ಕೆಂಪಕ್ಕಿ appam ಮಾಡ್ತಾಯಿದ್ದೀನಿ. ಅದಕ್ಕೆ 1 ಪಾವು ಕೆಂಪಕ್ಕಿ ಹಾಕ್ಕೊತಾ ಇದ್ದೀನಿ. ಒಂದು 2-3 ಸತಿ ತೊಳೆದ್ಬಿಟ್ಟು 4ರಿಂದ 5 ಅವರ್ ನೆನೆಸ್ಕೋಬೇಕು. ಊಟ ಮಾಡ್ತೀವಲ್ಲ ಆ ಅಕ್ಕಿ, ಕುಚ್ಚಲಕ್ಕಿ ತೊಗೋಬಾರ್ದು, ಕೆಂಪಕ್ಕಿ ಊಟ ಮಾಡೋ ಅಕ್ಕಿ ತೊಗೋಬೇಕು. ಚೆನ್ನಾಗಿ ಒಂದು 2-3 ಸತಿ ತೊಳೆದ್ಬಿಟ್ಟು ಒಂದು 5 ಅವರ್ ನೆನೆ ಹಾಕೋಬೇಕು. ಇವಾಗ ಅಕ್ಕಿ 5 ಅವರ್ ನೆಂದಿದೆ. ಇದಕ್ಕೆ ಅರ್ಧ ಕಪ್ಪು ತೆಂಗಿನಕಾಯಿ ಹಾಕೋಬೇಕು, ಫ್ರೆಶ್ ತೆಂಗಿನಕಾಯಿ ಹಾಕೋಬೇಕು. ಅರ್ಧ ಕಪ್ಪು ಕೆಂಪಕ್ಕಿ ಅನ್ನನೇ ಹಾಕೋಬೇಕು. ಇವಾಗ ಇದನ್ನ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ದೋಸೆ ಹಿಟ್ಟು ಅದಕ್ಕೆ ಮಾಡ್ಕೋಬೇಕು ನುಣ್ಣಗೆ. ಇವಾಗ ಇದನ್ನ ಇಡೀ ರಾತ್ರಿ ಹುಳಿ ಬರಕ್ಕೆ ಬಿಡಬೇಕು. ಒಂದು 8-10 ಅವರ್ ಆರು ಬಿಡಬೇಕು ಹುಳಿ ಬರೋಕ್ಕೆ. ನೋಡಿ, ಇಡೀ ರಾತ್ರಿ ಹುಳಿ ಬರಕ್ಕೆ ಬಿಟ್ಟಿದೆ. ನೀಟಾಗಿ ಹುಳಿ ಬಂದಿದೆ. ಇದು 1 ಟೀ ಸ್ಪೂನು, ಮುಕ್ಕಾಲ್ದಿಂದ 1 ಟೀ ಸ್ಪೂನ್ವರೆಗೂ ಸಾಲ್ಟ್ ಹಾಕೋಬೇಕು. ಅರ್ಧ ಟೀ ಸ್ಪೂನು ಸೋಡಾ ಹಾಕೋಬೇಕು, ಅಡುಗೆ ಸೋಡಾ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಎಣ್ಣೆ ಏನೂ ಹಾಕಲ್ಲ. ಸ್ಟಾರ್ಟಿಂಗ್ ಮಾತ್ರ ಒಂದು ಸ್ವಲ್ಪ ಹೆಂಚು ಡ್ರೈ ಇರುತ್ತಲ್ಲ, ಈ ಥರ ಎಣ್ಣೆ ಬಳ್ಕೋಬೇಕು. ನೋಡಿ, ಎಲ್ಲ ಬೆಂದಿದೆ. ಈ ಥರ ಸೈಡಲ್ಲಿ ಎತ್ಕೊಂಡು ಬಂದ್ಬಿಡುತ್ತೆ. ನೋಡಿ, appam ದೋಸೆ ರೆಡಿಯಾಗಿದೆ. ಇದು ತೆಳ್ಳಗಿರೋ ಸಾರು ಅಥವಾ ಕಾಲು ಸೂಪು ಅದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೀವು ಒಂದ್ಸತಿ ಟ್ರೈ ಮಾಡಿ. ರೆಸಿಪಿ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.